ಹಾಗೆ ನನ್ನ ಆತ್ಮೀಯರು ನಮ್ಮ ಸ್ನೇಹಿತರು ಎಲ್ಲರೂ ಬಂದಂತ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೀನಿ ಕವಿರಾ ಸರ್ ತುಂಬಾ ನೀವು ಬಂದಿದ್ದಕ್ಕೆ ಹಾಗೆ ದಿಲ್ ಖುಷ್ ಟೀಮ್ಗು ತುಂಬಾ ಧನ್ಯವಾದಗಳು ಆ ನನ್ನ ಸಿನಿಮಾ ಅನ್ನೋದಕ್ಕಿಂತ ಇಡೀ ನಮ್ಮ ತಂಡ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ ಇಲ್ಲಿ ನಾನೊಬ್ನೇ ಕೆಲಸ ಮಾಡಿಲ್ಲ ಪ್ರತಿಯೊಬ್ಬ ಟೆಕ್ನಿಷಿಯನ್ ಕೆಲಸ ಮಾಡಿದ್ದಾರೆ ಒಟ್ಟು ಗುಡಿಸುವ ಪ್ರಯತ್ನ ನಾನು ಮಾಡಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಟೆಕ್ನಿಷಿಯನ್ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ನೀವೇ ನೋಡ್ತಾ ಇದ್ದೀರ ಸ್ಕ್ರೀನ್ ಅಲ್ಲಿ ಪ್ರತಿಯೊಂದು ಡಿಐ ಆಗಿರ್ಬೋದು ಡಿ ಟಿ ಎಸ್ ಆಗಿರ್ಬೋದು ಪಿ ಅವ್ರ ಕೆಲಸ ಆಗಿರ್ಬೋದು ಆ ಹಾಗೆ ಕ್ಯಾಮ್ರಾಮನ್ ಗಂಗೋ ಅವ್ರ ಕೆಲಸ ಆಗಿರ್ಬೋದು ಆಮೇಲೆ ಸಿ ಜಿ ಅವರ ಕೆಲಸ ಆಗಿರ್ಬೋದು ಪ್ರತಿಯೊಂದು ಕೂಡ ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಪ್ರಾಮಾಣಿಕವಾಗಿ ಮಾಡಿದ್ದಾರೆ ಸೊ ಅವ್ರ ಎಲ್ರಿಗೂ ನಾನು ನೆನ್ಸ್ಕೋಬೇಕು ಅಂತಾನೆ ಇವತ್ತು ಸ್ಕ್ರಿಪ್ಟಿಂಗ್ ಪಾರ್ಟ್ ಕೈಲಿ ಪ್ರತಿಯೊಬ್ಬರ ಹೆಸರು ಹೇಳಬೇಕು ಅಂತ ಕೇಳಕ್ಕೆ ಇಷ್ಟಪಡ್ತೀನಿ ಆ ಮೊದಲನೇದಾಗಿ ಡೈರೆಕ್ಟರ್ ತುಂಬಾನೇ ಡಿಫ್ರೆಂಟ್ ಆಗಿ ತೋರಿಸಿದ್ರು ಅವ್ರನ್ನ ಸೊ ಫಸ್ಟ್ ಟೈಮ್ ನಾನು ನೋಡಿದಾಗ ತುಂಬಾ ಥ್ರಿಲ್ ಆಗಿದ್ದೆ ಸೊ ಆ ಗೌಳಿ ಸಿನಿಮಾ ನೋವು ಉಮೇಶ್ ಅವ್ರನ್ನ ಅಪ್ರೋಚ್ ಮಾಡಿದ್ದು ಸೊ ಉಮೇಶ್ ಅವ್ರ ಬಗ್ಗೆ ನಿಜವಾಗ್ಲೂ ಖುಷಿ ಆಗುತ್ತೆ ಯಾಕೆಂದ್ರೆ ತುಂಬಾನೇ ತಾಳ್ಮೆ ಇರುವಂತ ವ್ಯಕ್ತಿ ನಾನು ಇದನ್ನ ಎಸ್ ಸರಿ ಎಡಿಟ್ ಮಾಡಿಸಿದ್ರೆ ಗೊತ್ತಿಲ್ಲ ಸುಮಾರು ಒಂದು ಇಪ್ಪತ್ತೈದು ಸರಿ ಆದ್ರೂ ಮಾಡಿಸಿರ್ಬೋದು ಸೊ ಒಂದ್ ಸರಿಯೂ ಕೂಡ ಅವರು ಸರ್ ನನ್ನಿಂದ ಆಗಲ್ಲ ನನಗೆ ಫ್ರೀ ಆಗಿಲ್ಲ ಅಂತ ಯಾವತ್ತು ಹೇಳ್ತಾರಲ್ಲ ಸೊ ಪ್ರತಿ ಸರಿ ಫೋನ್ ಮಾಡಿದಾಗ್ಲು ತುಂಬಾ ಹಂಬದಾಗಿ ಕೆಲಸ ಮಾಡ್ಕೊಟ್ಟವರು ಹಾಗೆ ಬಂದಿರುವಂತಹ ಎಲ್ಲ ಅತಿಥಿಗಳು ನಿಮ್ಮ ಸಮಯನ ಮಾಡಿಕೊಂಡು ನಮ್ಮ ಚಿತ್ರತಂಡಕ್ಕೆ ಶುಭ ಹಾರೈಸಕ್ಕೆ ಬಂದಿರೋದಕ್ಕೆ ನಿಮಗೆ ಥ್ಯಾಂಕ್ ಯು ಸೋ ಮಚ್ ತುಂಬ ಪವರ್ ಪವರ್ ಪ್ಯಾಕ್ ಇರುವಂತ ಒಂದು ಟೈಟಲ್ ಪವರ್ ಪ್ಯಾಕ್ ಆಗಿರುವಂತ ಒಂದು ಸಿನಿಮಾ ಇಂಥ ಸಿನಿಮಾದಲ್ಲಿ ನಾನು ಒಬ್ಬರು ಪಾತ್ರದಾರಿ ಆಗಿರೋದು ಇದೆ ಹಾಗೆ ಈ ಸಿನಿಮಾ ನನ್ನ ಕ್ಯಾಸ್ಟ್ ಮಾಡಿದ ಟೂ ಫನ್ ಟೀಮ್ಗೆ ನನ್ನ ಟ್ಯಾಂಕ್ಸ್ ಹೇಳಕ್ ಪಡ್ತೀನಿ ಈ ಸಿನಿಮಾದಲ್ಲಿ ನನ್ನ ಪಾತ್ರ ತ್ರೀ ಶೇಡ್ಸ್ ಇದೆ ಒಂದು ನೋಡ್ತಾ ಇರಬಹುದು ಕ್ಯೂಟ್ ಅಂಡ್ ಎನೋಸೆಂಟ್ ಆಗಿ ಅಂಡ್ ಇನ್ನೊಂದು ವೆರಿ ಬ್ರೇವ್ ಅಂಡ್ ಬೋನ್ ಸ್ಟ್ರಾಂಗ್ ಆಗಿರುವಂತಹ ಒಂದು ಶೇಡ್ ಹಾಗೆ ಇನ್ನೊಂದು ಶೇಡ್ ಈ ಸಿನಿಮಾದಲ್ಲಿ ನೋಡಬಹುದು ನಾನು ಒಬ್ಬ ಮಹಾರಾಜನ ಮಗಳು ಯುವರಾಣಿ ಆಗಿ ನಂಬಿಸ್ಕೊಂಡಿದ್ರಿ ಸೊ ಈ ಒಂದು ಪಾತ್ರನ ತುಂಬಾ ಅದ್ಭುತವಾಗಿ ನಮ್ಮ ಡೈರೆಕ್ಟರ್ ತೋರಿಸಿದ್ದಾರೆ ಅಂಡ್ ಸಟಲ್ ಕೂಡ ನನ್ನ ಪಾತ್ರ ಅಷ್ಟೇ ಅಲ್ಲ ಎಂಟೈರ್ ಸೀನ್ಸ್ ನ ತುಂಬಾ ಮೇಕಿಂಗ್ ಇರ್ಬೋದು ಕ್ವಾಲಿಟಿ ಎಲ್ಲೂ ಕಾಂಪ್ರಮೈಸ್ ಆಗದೆ ವೆಲ್ ಕಾಮ್ ಕಂಪೋಸ್ಟ್ ಆಗಿ ನಿರ್ದೇಶನ ಮಾಡಿದ್ದಾರೆ ಅಂಡ್ ನೀವು ಟ್ರೈಲರ್ ನೋಡಿದ್ರಿ ನಮ್ಮ ಡಿಒಪಿ ಬಗ್ಗೆ ಮಾತಾಡೋಲ್ಲ ಅಷ್ಟು ಅದ್ಭುತವಾಗಿ ಚಿತ್ರೀಕರಿಸಿದ್ದಾರೆ ಹಾಗೆ ಸಚಿನ್ ಬಸೂರ್ ಸರ್ ಅವರು ತುಂಬಾ ಅದ್ಭುತವಾದ ಬ್ಯಾಕ್ ಗ್ರೌಂಡ್ ಸ್ಕೋರ್ ಹಾಗೆ ಮ್ಯೂಸಿಕ್ ನ ಕೊಟ್ಟಿದ್ದಾರೆ ಸೊ ಎಂಟೈರ್ ಟೀಮ್ ನಾನು ಟ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಭೀಷ್ಮ್ ದೇವರುಗಳಿಗೆ ನನ್ನ ಸಾಕು ತಂದೆ ತಾಯಿಗೆ ನನ್ನ ಸ್ನೇಹಿತರಿಗೆ ನನ್ನ ಸಿನಿಮಾ ಚಿತ್ರ ಚಿತ್ರತಂಡ ನನ್ನ ಟೀಮ್ಗೆ ಎಲ್ರಿಗೂ ಸಹ ಮೊದಲನೇದಾಗಿ ನಮಸ್ಕಾರ ಮಾಡ್ತಾ ನಾನು ಮಾತ್ರ ಶುರು ಮಾಡ್ತಾ ಇದ್ದೀನಿ ನೀವೇನು ನೋಡಿದೀರ ಇಲ್ಲಿ ಕ್ಲಿಮ್ಸು ಇದೇನು ಅಲ್ಲ ನನ್ನ ಥಿಂಕಿಂಗು ನನ್ನ ಕನ್ಸೆಪ್ಟ್ ಬೇರೆ ಇದೆ ಯಾಕೆ ಅಂದ್ರೆ ನಾನು ಯಶೋರ್ ಗರ್ಡಿಯಲ್ಲಿ ಬೆಳೆದಿರ ಅಂತ ಹುಡುಗ ಅದರಿಂದ ಅವ್ರಿಗೆ ಯಾವ ತರ ಫಸ್ಟ್ ಆಫ್ ಆಲ್ ನಾನು ಇಬ್ಬರಿಗೆ ಥ್ಯಾಂಕ್ಸ್ ಹೇಳಿ ನಾನು ಮೂರು ಜನ ಥ್ಯಾಂಕ್ಸ್ ಹೇಳಿ ನಾನು ಮಾತನ್ನ ಶುರು ಮಾಡ್ತೀನಿ ಗೇಮ್ ಚೇಂಜರ್ ಆಫ್ ಇಂಡಿಯನ್ ಸಿನಿಮಾ ಪ್ರಶಾಂತ್ ಸರ್ಗೆ ಮತ್ತು ಎಸ್ ಸರ್ಗೆ ಇಬ್ಬರಿಗೂ ಸಹ ನಾನು ಮೊದಲನೇದಾಗಿ ನಮಸ್ಕಾರ ಹೇಳ್ತಾ ನನ್ನ ಮಾತನ್ನ ಶುರು ಮಾಡ್ತಾ ಇದ್ದೀನಿ ಅದಾದ್ಮೇಲೆ ನನ್ನ ನಿರ್ದೇಶಕರಿಗೆ ರಾತ್ರಿ ಆಗಲಿ ಆನ್ಲೈನಲ್ಲಿ ಇರ್ತಾ ಇದ್ರು ಎರಡು ಗಂಟೆ ರಾತ್ರಿ ಆಗಲಿ ಐದು ಗಂಟೆ ರಾತ್ರಿ ಆಗಲಿ ಡೇ ನೈಟ್ ಅವ್ರು ಏನು ಕಷ್ಟಪಟ್ಟಿದ್ದಾರೆ ನಿಲ್ಬೇಕು ಏಯ್ ನಾವಿಲ್ಲಿ ಏನೋ ಮಾಡಕ್ಕೆ ಬಂದಿದ್ದೀವಿ ನಾವು ಡೆಫಿನೆಟ್ಲಿ ಹೊಡಿಬೇಕು ಅಂತ ಹೇಳಿ ಹಗಲೂ ರಾತ್ರಿ ನಾನು ಎಷ್ಟೋರ್ಗಾದರೂ ಫೋನ್ ಮಾಡಲಿ ಅವ್ರು ಮೂರು ಗಂಟೆಗೆ ನಾನು ಫೋನ್ ಮಾಡ್ರ ರೆಕಾರ್ಡ್ಸು ನನ್ನ ಹತ್ರ ಇದೆ ಏನು ಮಾಡೋಣ ಹೊಸದಾಗ ಏನು ಮಾಡೋಣ ರೋಷನ್ ಇದು ಮಾಡೋಣ ಅದು ಮಾಡೋಣ ಪ್ರತಿಯೊಂದು ಸರ್ ಸರ್ ನಾನು ನಿಜ ಹೇಳ್ತೀನಿ ನಾನು ನೀವು ಇದನ್ನ ರೀಚ್ ಮಾಡಲೇಬೇಕು ಇಂಥ ನಿರ್ದೇಶಕನಿಗೆ ಅವಕಾಶ ಕೊಡಬೇಕು ಸರ್ ಅವ್ರ ಬಗ್ಗೆ ನಾನು ಕುತ್ಕೊಂಡು ಮಾತಾಡೋದಲ್ಲ ಸರ್ ನೀವು ಬೇಜಾರ್ ಮಾಡ್ಕೊಂಡ್ರೆ ಚಿಂತೆ ಇಲ್ಲ ಇಂಥ ನಿರ್ದೇಶಕನಿಗೆ ದಯವಿಟ್ಟು ಅವಕಾಶ ಕೊಡಬೇಕು ಸರ್ ಯಾಕೆ ಗೊತ್ತಾ ಸರ್ ನಾನೊಂದು ಇಷ್ಟು ನೊಂದ್ಕೊಂಡು ಹೇಳ್ತಾ ಇದ್ದೀನಿ ಪ್ರೊಡ್ಯೂಸರ್ ದುಡ್ಡು ಹಾಕ್ಬಿಟ್ರು ಅಯ್ಯೋ ಥಿಯೇಟರ್ ಕಡೆ ಬರ್ತಾ ಇಲ್ಲ ಅಯ್ಯೋ ಜನ ಇಲ್ಲ ಥಿಯೇಟರ್ ಮುಚ್ಚೋಯ್ತು ಅಂದ್ರೆ ಕೊಡಿ ಸರ್ ಇಂತ ನಿರ್ದೇಶಕರಿಗೆ ಒಳ್ಳೆ ಪ್ರೊಡ್ಯೂಸರ್ ಒಳ್ಳೆ ಬಜೆಟ್ ಕೊಟ್ಟು ಕೊಡಿ ಯಾಕಿಂತ ಔಟ್ಪುಟ್ ಬರಲ್ಲ ಪ್ರತಿಯೊಬ್ಬರಿಗೂ ಹೇಳೋದು ಅಷ್ಟೇ ಸರ್ ನಿರ್ದೇಶಕರು ಸರ್ ನಾನು ಪ್ರತಿಯೊಬ್ಬರಿಗೂ ಚಿರಋಣಿ ಆಗ್ತೀನಿ ಮೊದಲನೇದಾಗಿ ನಮ್ಮ ಎಡಿಟ್ರು ಉಮೇಶ್ ಸರ್ ಅದು ಎಸ್ ಸತಿ ಎಡಿಟ್ ಮಾಡಿದಾರಪ್ಪ ಅವ್ರಿಗೆ ಗೊತ್ತಿಲ್ಲ ಇವ್ರಿಬ್ರು ಪಾತ್ರ ತುಂಬಾ ದೊಡ್ಡದಿದೆ ಸರ್ ಎರಡನೇದಾಗಿ ಗಂಗು ಸರ್ ನಮ್ಮ ರವಿ ವರ್ಮ ಗಂಗು ಸರ್ ಏ ಮಾಡಪ್ಪ ಆಗತ್ತೆ ಇದ್ದೀನಿ ಏನಪ್ಪಾ ಅಂತ ಹೇಳಿ ಪ್ರತಿಯೊಂದು ಸಹ ಬೆನ್ನಲ್ಲಿ ಪ್ರೋತ್ಸಾಹಿಸಿದ್ದಾರೆ ನನ್ನ ಟೆಕ್ನಿಷಿಯನ್ಸ್ ಆಗಿರ್ಬೋದು ಎಲ್ಲದಕ್ಕೂ ಹ್ಯಾಡ್ಸ್ ಆಫ್ ಹೇಳ್ಬೇಕು ಅಂದ್ರೆ ನನ್ನ ಲೈಟ್ ಬಾಯ್ಗೆ ಸರ್ ಯಾಕೆ ಆ ನೋವು ಏನು ಅನ್ನೋದು ನನಗೆ ಗೊತ್ತು ಸರ್ ನನ್ನ ಲೈಟ್ ಪಾಸ್ಗೂ ಸಹ ಯೂನಿಟ್ ಮಧುಳ ಆಗಿರ್ಬೋದು ಯೂನಿಟ್ ದಿಲೀಪ್ ಅವ್ರ ಎಂ ಸಿ ಎಸ್ ಮಂಜಣ್ಣ ಆಗಿರ್ಬೋದು ಇವ್ರಿಬ್ರಿಗೂ ಸಹ ನಾನು ಮೊದಲೇದಾಗಿ ನಾನು ನಮಸ್ಕಾರ ಮಾಡ್ತೀನಿ ಯಾಕೆಂದ್ರೆ ತುಂಬಾ ಶ್ರಮ ಇರುತ್ತೆ ಒಬ್ಬ ಪ್ರತಿಯೊಬ್ಬ ಟೆಕ್ನಿಷಿಯನ್ ಕೂಡ ಸರ್ ಎಫರ್ಟ್ ಹಾಕಿ ಮಾಡ್ತಾ ಇದ್ದಾರೆ ಸೊ ದಯವಿಟ್ಟು ಎರಡು ಕೈ ಮುಗಿದು ಕೇಳ್ತೀನಿ ಕಲಾ ಬರಬೇಕು ಬರ್ಬೇಕು ಯಥೇಚ್ಛವಾಗಿ ಇಂತ ನಿರ್ದೇಶಕನ ಗೆಲ್ವಾಗ್ಬೇಕು ಅದಕ್ಕೆಲ್ಲ ನಿಮ್ಮ ಪಾತ್ರ ದೊಡ್ಡದಾಗಿದೆ ನಮ್ಮ ಸೂರ್ಯ ಪ್ರವೀಣ ಆಗಿರ್ಬೋದು ಮೂರು ಗಂಟೆ ಅಲ್ಲ ಹನ್ನೆರಡು ಗಂಟೆ ರಾತ್ರಿ ಫೋನ್ ಮಾಡ್ತಾರೆ ಬ್ರದರ್ ನೀವು ಮಾಡ್ತೀರಾ ಮಾಡಿ ಬ್ರದರ್ ನಾನು ಇದೀನಿ ಬ್ರದರ್ ಅದೇನಾಗುತ್ತೋ ಮಾಡಿ ಬ್ರದರ್ ಅನ್ಬಿಟ್ಟು ನಮ್ಮ ಭೀಷ್ಮ ಬ್ರದರ್ ಆಗಿರ್ಬೋದು ಆಮೇಲೆ ಉಗ್ರಂ ರವಿಯರ್ ಆಗಿರ್ಬೋದು ಉಗ್ರಂ ರವಿಯವರದು ಕ್ಯಾರೆಕ್ಟರ್ ನಾನು ಇವಾಗಲೇ ರಿವೀಲ್ ಮಾಡಲ್ಲ ಹೇಳೋದು ಇಲ್ಲ ತುಂಬಾ ದೊಡ್ಡ ಸರ್ಪ್ರೈಸ್ ಇದೆ ಸಿನಿಮಾದಲ್ಲಿ ಬೇರೆ ಸರ್ಪ್ರೈಸ್ ಇದೆ ನಾನು ನೂರಲ್ಲಿ ನೂರ ಆಗ ಇಷ್ಟ ನನ್ಗೆ ಎಷ್ಟೇ ಕಷ್ಟ ಆಗಲಿ ನಾನು ಇಲ್ಲಿ ನಿಂತ್ಕೊಳ್ಳೋಕ್ ಬಂದಿದ್ದೀನಿ ನಾನ್ ನೋಡ್ದೆರ ಅಂತ ಬರ್ತೀನಿ ಯಾಕೆ ಅಂದ್ರೆ ನಾನು ಬೆಳೆದಿರೋದು ಎಷ್ಟು ಹಂಡ್ರೆಡ್ ಪರ್ಸೆಂಟ್ ನಾನು ಎದ್ ಬರ್ತೀನಿ ಎಲ್ಲದಕ್ಕಿಂತ ಹೆಚ್ಚೆಚ್ಚಾಗಿ ಡಾಕ್ಟರ್ ಮಗ ಗೆದ್ದ ಇಂಜಿನಿಯರ್ ಮಗ ಗೆದ್ದ ಪೊಲೀಸ್ ಮಗನ ಪ್ರೊಟೆಕ್ಷನು ಅವನ ಮಗ ಪ್ರೊಟೆಕ್ಷನ್ ಅಂತಾರೆ ಒಬ್ಬ ಆಟೋ ಡ್ರೈವರ್ ಮಗನ್ಗೆ ಪ್ರಮೋಷನ್ ಆಟೋ ಡ್ರೈವರ್ ಮಗನ್ಗೆ ಒಂದು ಪ್ರೊಟೆಕ್ಷನ್ ಬರುತ್ತಲ್ಲ ಅವತ್ತು ನಿಜವಾದ ಗೆಲುವಾಗುತ್ತೆ ನಮ್ಮ ಮಾಧ್ಯಮ ದಯವಿಟ್ಟು ನೀವು ಸಹಕಾರ ಮಾಡಿ ನಾನು ನಾನು ಚಿಕ್ಕ ಕಂಡಿಲ್ಲ ನೂರು ಸಿನ್ಮಾ ಐವತ್ತು ಥಿಯೇಟರ್ ಸಿನ್ಮಾ ಅಥವಾ ಮೂವತ್ತು ಥಿಯೇಟರ್ ತರಬೇಕು ಅಂತ ನಾನು ಇಲ್ಲ ಸಾವಿರದ ಮುನ್ನೂರು ಥಿಯೇಟರ್ ತರ ಅಂತ ಛಲ ನಾವು ಡೆಫಿನೆಟ್ಲಿ ನಾನು ತರ್ತೀನಿ ನನ್ನ ಕೈಯಲ್ಲಿ ಆಗುತ್ತೆ ನಾನು ತರ್ತೀನಿ ಐ ವಿಲ್ ಯಾಕೆ ಅಂತಂದ್ರೆ ತಂದೆ ತಾಯಿಯಿಂದ ನೋಡಿದ್ರೆ ಯಾಕೋಶ ಜಾಸ್ತಿ ಅಂತ ತುಂಬಾ ಜನ ಬೈತಾರೆ ಮಾತಾಡೋದ್ ಕತ್ಕೊಳ್ಳೋ ಯಾಕೋ ಟಪಾಕ್ ಮಾತಾಡ್ತೀಯ ಹೇಳಿ ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ತಂದೆ ತಾಯಿ ಮನೇಲಿ ಪ್ರೀತಿಯಾಗಿ ಬೆಸ್ಟ್ ಫುಡ್ ಆಗಿ ಅವ್ರಿಗೆ ಪ್ರೋತ್ಸಾಹಿಸ್ತಾ ಇರ್ತಾರೆ ಅವ್ರಿಗೆ ನೋವು ಗೊತ್ತಾಗಲ್ಲ ಸರ್ ಆದ್ರೆ ತಂದೆ ತಾಯಿದ್ರು ಹಗಲು ರಾತ್ರಿ ದುಡ್ಕೊಂಡು ಅವ್ನು ಅವನೇ ಮಾಡಿ ಎಲ್ಲಾ ಕಷ್ಟಪಟ್ಟು ಬರ್ತಾನಲ್ಲ ಅವನು ನಿಜವಾದ ಮೊದಲು ಹೇಳೋದ್ ಮಾಡ್ಕೊಟ್ಟೆ ನನ್ನ ಊರಿಂದ ಹಿರಿಯರು ಬಂದಿದ್ದಾರೆ ಆಮೇಲೆ ನನ್ನ ಕೋಚ್ ಆಗಿರ್ಬೋದು ಲಿಖಿತ ಅವ್ರ ಆಗಿರ್ಬೋದು ಆಮೇಲೆ ನನ್ನ ಅವಿನಾಶ್ ಬ್ರದರ್ ಆಗಿರ್ಬೋದು ನಮ್ಮ ಇವರು ಜಿಮ್ ಟ್ರೈನರ್ ಪ್ರತಿಯೊಬ್ಬರಿಗೂ ಸಹ ಥ್ಯಾಂಕ್ಸ್ ಹೇಳ್ತೀನಿ ಯಾಕೆಂದ್ರೆ ಇವ್ರ ಪಾತ್ರಗಳೆಲ್ಲ ತುಂಬಾ ಇದೆ ಎರಡು ಗಂಟೆ ರಾತ್ರಿ ಆ ಕ್ಯಾರೆಕ್ಟರ್ ಬೇಕಾದ್ರೆ ಒಂಬತ್ ಗಂಟೆ ಆಗ್ಲಿ ಪ್ರತಿಯೊಂದ್ರಲ್ಲೂ ಹಿಂದೆ ನಿಂತಿದ್ದಾರೆ ಸೊ ದಯವಿಟ್ಟು ಇಂತ ಸಿನಿಮಾನ ನೀವೆಲ್ಲ ಎಲ್ಲ ಗೆಲ್ಲಿಸ್ತೀರಾ ಅನ್ನೋ ನಂಬಿಕೆ ನನಗೈತೆ ನೂರಲ್ಲಿ ನೂರಾಗ್ ಬಿಡ್ಬೇಡಿ ನೂರಲ್ಲಿ ಒಂದ್ ಆಗಕ್ ಅವಕಾಶ ಕೊಡಿ ಅಂತ ಕೇಳ್ತಾ ನನ್ ಮಾತನ್ನ ನಾನು ಮುಗಿಸ್ತೇನೆ